ನಮಸ್ತೆ, ಯಾರೆಲ್ಲ ನನ್ನ ಚಾನೆಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಡೇರೆ ಗಿಡಕ್ಕೆ ಬರುವಂತಹ ಮುರುಟು ರೋಗ ಅಥವಾ ನಾವು ತರಕಾರಿ ಗಿಡಗಳನ್ನೆಲ್ಲ ಬೆಳೆಸಿರ್ತೀವಿ, ಆ ಟೈಮ್ನಲ್ಲಿ ಕೂಡ ಕೆಲವೊಂದಿಷ್ಟು ಗಿಡಗಳಿಗೆ ಮುರುಟು ರೋಗ, ಬೂದಿ ರೋಗ, ಹಾಗೆ ಕೆಲವು ಸೇವಂತಿಗೆ ಗಿಡಗಳಿಗೆಲ್ಲ ಮಿಲಿ ಬಗ್ಸ್ ಆಗಲಿ ಅಥವಾ ಕಪ್ಪು ಹೇನಾಗೋದು, ಈ ರೀತಿಯಾದಂಥ ಹುಳುಗಳ ಕಾಟ ಬರ್ತಾ ಇರುತ್ತೆ. ಅದನ್ನು ನಾವು ಕಂಟ್ರೋಲ್ ಮಾಡೋದಕ್ಕೆ ತುಂಬ ರೀತಿಯಾದಂತಹ ಕೀಟನಾಶಕನ ಟ್ರೈ ಮಾಡಿರ್ತೀವಿ. ಆದರೆ ಈ ಕೀಟನಾಶಕನ ಒಂದು ಸಲ ಬಳಸಿ ನೋಡಿ, ತುಂಬಾ ಎಫೆಕ್ಟಿವ್ ಆಗಿ ಇದು ಕೆಲಸ ಮಾಡುತ್ತೆ. ನಾನು ನನ್ನ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಕೀಟನಾಶಕ ಹಾಗೆ ಒಂದಿಷ್ಟು ಫರ್ಟಿಲೈಸರ್ ವೀಡಿಯೋಸ್ನ ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ನನ್ನ ಚಾನಲ್ನಲ್ಲಿ ಇದೆ, ಹೋಗ್ಬಿಟ್ಟು ಚೆಕ್ ಮಾಡ್ಬೋದು. ಇವಾಗ ತೋರಿಸ್ತಾ ಇದ್ದೀನಲ್ಲ, ಇದೆಲ್ಲ ಈ ವರ್ಷದ ಡೇರೆ ಹೂಗಳು. ಮುಂದಿನ ವಿಡಿಯೋಗಳಲ್ಲಿ ನಾನು ನನ್ನ ಡೇರೆ ಗಾರ್ಡನ್ ಇನ್ ವಿಡಿಯೋನೇ ಸಪ್ರೇಟಾಗಿ ಮಾಡಿಬಿಟ್ಟು ಹಾಕ್ತೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಆದರೆ ಇವತ್ತಿನ ವಿಡಿಯೋದಲ್ಲಿ ನಾನು ಕೀಟನಾಶಕನ ತೋರಿಸ್ತಾ ಇರೋದು ನೋಡಿ. ನಾನು ಇವತ್ತಿನ ದಿನದಲ್ಲಿ ನಾನು ಡೇರೆ ಗಿಡಗಳಿಗೆ ಈ ರೀತಿಯಾಗಿ ಮುರುಟು ಹೋಗಿರುವಂತಹ ಎಲೆ ಇದೆ, ಆದ್ದರಿಂದ ಇದನ್ನು ನಾನು ಇದಕ್ಕೆ ಯಾವ ರೀತಿ ಫರ್ಟಿಲೈಸರ್ನ ಹಾಕ್ಬೋದು ಅಂತ ಹೇಳ್ಕೊಡ್ತೀನಿ. ನಾನು ಯಾವಾಗಲೂ ಹೇಳ್ತೀನಿ ನೀಮ್ ಆಯಿಲ್ನ ಸ್ಪ್ರೇ ಮಾಡಿ ಅಂತ ಹೇಳ್ಬಿಟ್ಟು. ಕೆಲವೊಮ್ಮೆ ನೀಮ್ ಆಯಿಲ್ನ ಸ್ಪ್ರೇ ಮಾಡಿದರೂ ಕೂಡ ಈ ರೀತಿಯಾದಂತಹ ಮುರುಟಿರುವಂಥ ರೋಗ ಹೋಗೋದಿಲ್ಲ. ಆವಾಗ ಈಗ ನಾನು ತೋರಿಸ್ಕೊಡ್ತೀನಲ್ವಾ, ಇದನ್ನು ಟ್ರೈ ಮಾಡಿ ನೋಡಿ. ಆದರೆ ಇದನ್ನು ನಾವು ಮಳೆ ಬೀಳೋ ಟೈಮ್ನಲ್ಲಿ, ಅಂದರೆ ಮಳೆಗಾಲದಲ್ಲಿ ಮಾತ್ರ ಈ ಕೀಟನಾಶಕನ ಬಳಸೋದಕ್ಕೆ ಆಗುತ್ತೆ, ಬೇರೆ ಟೈಮ್ನಲ್ಲಿ ಇದನ್ನು ಬಳಸೋದಕ್ಕೆ ಆಗೋದಿಲ್ಲ. ಮಳೆಗಾಲ ಅಲ್ಲದೆ ಚಳಿಗಾಲ ಅಥವಾ ಬೇಸಿಗೆಗಾಲದಲ್ಲಿ ಬೇಕಾದರೆ ನೀವು ಬೇರೆದು ಅಂದರೆ ನೀಮ್ ಆಯಿಲ್ ಅಥವಾ ಬೇರೆ ಬೇರೆ ಆದಂತಹ ಕೀಟನಾಶಕನ ಬಳಸ್ಬೋದು. ಇದಕ್ಕೆ ನಾವು ಇವಾಗ ಬಳಸ್ತೀವಲ್ಲ ಈ ಕೀಟನಾಶಕ ಬಳಸೋದಕ್ಕೆ ನಮಗೆ ಮಳೆ ಬೇಕೇ ಬೇಕು, ಇಲ್ಲ ಅಂತಾದರೆ ಗಿಡಗಳು ಹಾಳಾಗತ್ತೆ. ಬನ್ನಿ ಮತ್ತೆ ತಡ ಮಾಡೋದು ಬೇಡ, ಯಾವುದದು ಕೀಟನಾಶಕ ಅನ್ನೋದನ್ನು ನೋಡ್ಕೊಂಬಂದ್ಬಿಡೋಣ. ಎಲ್ಲ ರೈತರಿಗೂ ಗೊತ್ತಿರೋ ಹಾಗೆ ನಾವು ಮೈಲ್ತುತ್ತನ ನಮ್ಮ ಅಡಿಕೆ ಗಿಡಗಳಿಗೆಲ್ಲ ಬಳಸ್ತಾ ಇರ್ತೀವಿ. ಯಾಕೆ ಬಳಸ್ತೀವಿ? ಅದು ನಾವು ಹಿಂಗಾರಕ್ಕೆ ಹೊಡೆದಾಗ ಅದರಲ್ಲಿರುವಂಥ ಮಿಳ್ಳೆ ಅನ್ನೋದು ಉದುರೋದಿಲ್ಲ. ಹಾಗೆಯೇ ಹಿಂಗಾರಕ್ಕೆ ಕೆಲವೊಮ್ಮೆ ಹುಳ ಬರುತ್ತೆ, ಆ ಹುಳನ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿಬಿಟ್ಟು ಈ ಮೈಲ್ತುತ್ತನ ನಾವು ಬಳಸ್ತೀವಿ. ಆದರೆ ನಾವಿಲ್ಲಿ ಸಣ್ಣ ಸಣ್ಣ ಗಿಡಕ್ಕೆ ಬಳಸೋದಾಗಿರೋದ್ರಿಂದ ನಾವು ಅಡಿಕೆ ಮರಕ್ಕೆ ಬಳಸೋ ಅಷ್ಟನ್ನೇ ಕ್ವಾಂಟಿಟಿನಲ್ಲಿ ಇಲ್ಲಿ ಬಳಸೋದಕ್ಕಾಗೋದಿಲ್ಲ, ಅದಕ್ಕಿಂತ ನಾವು ಸ್ವಲ್ಪ ಕಮ್ಮಿನೇ ಬಳಸಬೇಕಾಗತ್ತೆ. ಅದು ಯಾವ ರೀತಿ ಹಾಗೆ ಪರ್ಫೆಕ್ಟ್ ಮೆಥಡ್ ಯಾವುದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋನ ಕೊನೆವರೆಗೂ ವೀಡಿಯೋನ ನೋಡ್ತಾ ಹೋಗಿ. ಮೊದಲಿಗೆ ನಾವಿಲ್ಲಿ ಎರಡು ಸಪ್ರೇಟ್ ಸಪ್ರೇಟ್ ಆಗಿರುವಂಥ ಬಕೆಟ್ನ ತೊಗೊಬೇಕಾಗತ್ತೆ. ಅದರಲ್ಲಿ ಒಂದು ಬಕೆಟ್ನಲ್ಲಿ ಎರಡು ಲೀಟ್ರು, ಮತ್ತೊಂದು ಬಕೆಟ್ನಲ್ಲಿ ಎರಡು ಲೀಟ್ರ್ ನೀರನ್ನು ತೊಗೊಂಡಿದ್ದೀನಿ ನಾನಿಲ್ಲಿ. ಎರಡು ಲೀಟ್ರ್ ನೀರಿನಲ್ಲಿ ಒಂದು ಬಕೆಟಿಗೆ ನಾನು ಒಂದು ಚಮಚ ಮೈಲ್ತುತ್ತನ ಹಾಕ್ಕೊಂಡಿದ್ದೀನಿ, ಹಾಗೆ ಇನ್ನೊಂದು ಬಕೆಟಿಗೆ ಒಂದು ಚಮಚ ಆಗುವಷ್ಟು ಸುಣ್ಣನ ಹಾಕ್ಕೊಂಡಿದ್ದೀನಿ. ಇವಾಗ ಎರಡನ್ನೂ ಕೂಡ ಒಂದು ಸ್ಟೀಲಿಂದು ರಾಡು ಅಥವಾ ಸ್ಟೀಲಿನ ಚಾಕನ್ನ ಚಾಕು ಬರುತ್ತಲ್ಲ, ಅದನ್ನು ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಥವಾ ನೀವು ಬೇರೆ ಯಾವುದ್ರಲ್ಲಾದರೂ ಮಿಕ್ಸ್ ಮಾಡ್ಬೋದು. ಆದರೆ ಇದಕ್ಕೆ ಕ್ವಾಂಟಿಟಿ ಹೇಗಿರಬೇಕು ಅನ್ನೋದನ್ನು ಮಾತ್ರ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಈ ಕ್ವಾಂಟಿಟಿನಲ್ಲಿ ಬಳಸಿಲ್ಲ ಅಂತ ಆದರೆ ಗಿಡಗಳೆಲ್ಲ ಹಾಳಾಗಿ ಹೋಗುತ್ತೆ. ಈಗ ಮೈಲ್ತುತ್ತ ಹಾಗೆ ಸುಣ್ಣನ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅಂದರೆ ಸಪ್ರೇಟ್ ಸಪ್ರೇಟ್ ಬಾಲ್ದಿನಲ್ಲಿ ಅಥವಾ ಬಕೆಟ್ನಲ್ಲಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಕರಡ್ಕೊಬೇಕು.
ಇವಾಗ ನಾವು ಎರಡನ್ನ ಕೂಡ ಒಂದೇ ಬಕೆಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಬೇಕಾಗತ್ತೆ. ಅಂದರೆ ಎರಡು ಲೀಟ್ರ್ ನೀರಿನಲ್ಲಿ ಹಾಕಿರುವಂಥ ಸುಣ್ಣನ ಹಾಗೆಯೇ ಎರಡು ಲೀಟ್ರು ಬಕೆಟ್ನಲ್ಲಿ ಅಂದರೆ ಎರಡು ಲೀಟ್ರ್ ನೀರನ್ನ ಸೇರಿಸಿರುವಂತಹ ಮೈಲ್ ತುತ್ತ ಇರುತ್ತಲ್ವ, ಅದು ಎರಡನ್ನೂ ಚೆನ್ನಾಗಿ ಇವಾಗ ನಾವು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಚೆನ್ನಾಗಿ ಅದು ಮಿಕ್ಸ್ ಮಾಡಿದಾಗ ಅದು ನೀಲಿ ಕಲರಿಗೆ ತಿರುಗುತ್ತೆ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಫಸ್ಟಿಗೆ ನಾವು ಮಿಕ್ಸ್ ಮಾಡಬೇಕಾದ್ರೆ ಲೈಟಾಗಿ ನೀಲಿ ಆಗಿರುತ್ತೆ, ಆದರೆ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಅದು ಚೆನ್ನಾಗಿ ನೀಲಿ ಕಲರ್ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಬೇಕು. ಇವಾಗ ಇದನ್ನೆರಡನ್ನ ಮಿಕ್ಸ್ ಮಾಡಿದ್ರ ಮೇಲೆ ನೀವೇ ಕಲರ್ನ ನೋಡ್ಬೋದು, ನೀಲಿ ಕಲರ್ನಲ್ಲಿ ಇದು ತಿರುಗಿದೆ. ಈಗ ನೀಲಿ ಕಲರ್ನಲ್ಲಿ ತಿರುಗಿದೆ ಅಲ್ವಾ, ಇದು ನಮಗೆ ಕ್ವಾಂಟಿಟಿ ಸರಿಯಾಗಿ ಹಾಕಿದೀವೋ ಇಲ್ಲೋ ಅನ್ನೋದು ನಮಗೆ ಸರಿಯಾಗಿ ಗೊತ್ತಾಗಬೇಕು ಅಂದರೆ ನಾವು ಒಂದು ಸ್ಟೀಲ್ ರಾಡೋ ಅಥವಾ ಸ್ಟೀಲಿನ ಚಾಕುನೋ ತೊಗೊಂಡ್ಬಿಟ್ಟು ನಾವು ಮಾಡಿಟ್ಕೊಂಡಿರ್ತೀವಲ್ವ ಇನ್ಸೆಕ್ಟಿಸೈಡ್ ಅಥವಾ ಕೀಟನಾಶಕನ, ಅದ್ರ ಒಳಗೆ ಹಾಕ್ಕೊಂಡು ಒಂದು ಐದು ಸೆಕೆಂಡ್ನ ಬಿಡ್ರಿ. ಆವಾಗ ಆ ಎಲ್ಲಾದರೂ ಆ ಸ್ಟೀಲಿಂದು ಇದಿರುತ್ತಲ್ವ, ಏನು ಹೇಳಿ ರಾಡೋ ಅಥವಾ ಚಾಕು ಅನ್ನೋದು ತಾಮ್ರದ ಬಣ್ಣಕ್ಕೆ ತಿರುಗಿಲ್ಲ ಅಂತ ಆದರೆ ನಾವು ಮಾಡಿರುವಂತಹ ಕೀಟನಾಶಕ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ಅಕಸ್ಮಾತ್ ತಾಮ್ರದ ಬಣ್ಣಕ್ಕೆ ತಿರುಗ್ತು ಅಂತ ಆದರೆ ಮತ್ತೆ ಸ್ವಲ್ಪ ಸುಣ್ಣನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಆವಾಗ ಮತ್ತೆ ಮಿಕ್ಸ್ ಮಾಡಿ ನೋಡಿರಿ. ಆವಾಗ ಮತ್ತೆ ನೀವು ಸ್ಟೀಲ್ ಚಾಕುನ ಹಾಕಿಬಿಟ್ಟು ನೋಡಬೇಕಾಗತ್ತೆ. ತಾಮ್ರದ ಬಣ್ಣಕ್ಕೆ ಬಂದರೆ ಮತ್ತೆ ಸ್ವಲ್ಪ ಸುಣ್ಣನ ಸೇರಿಸ್ಬೇಕಾಗತ್ತೆ. ಅಕಸ್ಮಾತ್ ತಾಮ್ರದ ಬಣ್ಣ ಇರಬೇಕಾದ್ರೇ ನಾವು ನಮ್ಮ ಗಿಡಗಳಿಗೆ ಇದನ್ನು ಸ್ಪ್ರೇ ಮಾಡಿದರೆ ಗಿಡ ಕೂಡ ಹಾಳಾಗುತ್ತೆ. ಅದಕ್ಕೋಸ್ಕರ ನಾವು ಆದಷ್ಟು ತಾಮ್ರದ ಬಣ್ಣ ಹೋಗೋ ರೀತಿಯಲ್ಲಿ ಇದನ್ನು ನಾವು ಚೆನ್ನಾಗಿ ಮೇಂಟೈನ್ ಮಾಡಿಕೊಂಡು, ಅಂದರೆ ಕ್ವಾಂಟಿಟಿ ಅನ್ನೋದು ಸರಿಯಾಗಿ ಹಾಕ್ಕೊಬೇಕಾಗತ್ತೆ. ನಾನಿಲ್ಲಿ ಎರಡು ಲೀಟರ್ ನೀರನ್ನು ಸುಣ್ಣಕ್ಕೆ, ಎರಡು ಲೀಟ್ರ್ ನೀರನ್ನು ಮೈಲ್ತುತ್ತಕ್ಕೆ ತೊಗೊಂಡಿದ್ದೀನಿ. ಎರಡು ಲೀಟ್ರಿಗೂ ಕೂಡ ಅಂದರೆ ಟೋಟಲ್ ಟೋಟಲಿ ನಾಲ್ಕು ಲೀಟ್ರ್ ಆಗಿರುತ್ತೆ. ನಾಲ್ಕು ಲೀಟ್ರಲ್ಲಿ ಎರಡು ಲೀಟ್ರ್ ನೀರಿಗೆ ಮೈಲ್ತುತ್ತ ಒಂದು ಸ್ಪೂನ್ ಆಗುವಷ್ಟು, ಎರಡು ಲೀಟ್ರ್ ನೀರಿಗೆ ಸುಣ್ಣ ಒಂದು ಸ್ಪೂನ್ ಆಗುವಷ್ಟನ್ನ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇದೆಲ್ಲ ನಾನು ಮಾಡ್ಕೊಂಡಿರೋಂಥ ಕೀಟನಾಶಕ ಕೂಡ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇವಾಗ ಒಂದು ಸ್ಪ್ರೇ ಬಾಟ್ಲಿಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಸ್ಪ್ರೇ ಬಾಟ್ಲಿಗೆ ಹಾಕಿದ್ದಾಗಿದೆ. ಇವಾಗ ನಾವು ಇದನ್ನು ಗಿಡಗಳಿಗೆ ಸ್ಪ್ರೇ ಮಾಡಬೇಕಾಗುತ್ತೆ. ಗಿಡಗಳಿಗೆ ಇದನ್ನು ಸ್ಪ್ರೇ ಮಾಡಬೇಕಾದ್ರೆ ಒಂದೇ ಬೆಳಗ್ಗೆ ಹೊತ್ತಿನಲ್ಲಿ ಮಾಡಿರಿ, ಇಲ್ಲ ಅಂತಾದರೆ ಸಂಜೆ ಹೊತ್ತಿನಲ್ಲಿ ಇದನ್ನು ಸ್ಪ್ರೇ ಮಾಡಬೇಕಾಗತ್ತೆ. ಜೊತೆಗೆ ಈ ಕೀಟನಾಶಕನ ನಾವು ಬಳಸೋದು ಮಳೆಗಾಲದಲ್ಲೇ ಆಗಿರಬೇಕು. ನಾವು ಬೇಸಿಗೆ ಆಗಲಿ ಚಳಿಗಾಲದಲ್ಲಿ ಇದನ್ನು ಬಳಸೋದ್ರಿಂದ ನಮ್ಮ ಗಿಡಗಳೆಲ್ಲ ಹಾಳಾಗಿ ಹೋಗುತ್ತೆ. ಮಳೆಗಾಲದಲ್ಲೇ ಯಾಕೆ? ಮಳೆಗಾಲದಲ್ಲಿ ಯಾಕಂದರೆ ವೆದರ್ ತುಂಬಾ ಕೂಲಾಗಿರುತ್ತೆ, ಅದರಿಂದ ಹಾಗೆಯೇ ಮಳೆ ಕೂಡ ಬೈ ಬೀಳ್ತಾನೆ ಇರುತ್ತಲ್ವ ಆವಾಗವಾಗ, ಅದರಿಂದ ಈ ಕೀಟನಾಶಕನ ನಾವು ಮಳೆಗಾಲದಲ್ಲಿ ಬಳಸಬೇಕು. ಜೊತೆಗೆ ಈ ಕೀಟನಾಶಕನ ಬಳಸಿ ಮ್ಯಾಕ್ಸಿಮಮ್ ಒಂದು ಗಂಟೆನಾದರೂ ಇದು ಹೀರ್ಕೊಳ್ಳೋದಕ್ಕೆ ಬಿಡಬೇಕು. ಅದ್ರ ಮೇಲೆ ಎಲ್ಲಾದರೂ ಮಳೆ ಬಂದರೆ ಅಡ್ಡಿಲ್ಲ, ಆದರೆ ಇದು ಹೊಡಿಬೇಕಾದ್ರೆ ಅಂದರೆ ಕೀಟನಾಶಕನ ನಾವು ಗಿಡಗಳಿಗೆ ಸ್ಪ್ರೇ ಮಾಡಬೇಕಾದ್ರೆ ಮಳೆ ಬರಬಾರ್ದು. ಮಳೆ ನಿಂತಾಗ ನೋಡಿಬಿಟ್ಟು ಈ ಕೀಟನಾಶಕನ ನಾವು ಸ್ಪ್ರೇ ಮಾಡಬೇಕಾಗತ್ತೆ.
ಇದನ್ನು ನಾನು ಮೊದಲಿಗೆ ಹೇಳ್ದಂಗೆ ನೀವು ಡೇರೆ ಗಿಡಕ್ಕೆ ಮಾತ್ರ ಅಲ್ಲ, ಗುಲಾಬಿ ಗಿಡಕ್ಕೆ, ದಾಸವಾಳ ಗಿಡಕ್ಕೆ, ಸೇವಂತಿಗೆ ಗಿಡಕ್ಕೆ, ಜರ್ಬೇರ ಗಿಡಕ್ಕೆ ಕೂಡ ಇದನ್ನು ಬಳಸ್ಬೋದು. ಆದರೆ ಮಳೆ ಮಾತ್ರ ಬೀಳ್ತಾ ಇರಬೇಕಾಗತ್ತೆ, ವೆದರ್ ಅನ್ನೋದು ಕೂಲಾಗಿ ಇರಬೇಕಾಗತ್ತೆ. ನಾವು ಸೇವಂತಿಗೆ ಗಿಡ ಆಗಲಿ ಜರ್ಬೇರ ಗಿಡಗಳನ್ನೆಲ್ಲ ಆಗಲಿ ಒಳಗಡೆ ಇಟ್ಟಿರ್ತೀವಿ, ಆದರೆ ವೆದರ್ ತುಂಬ ಕೂಲಾಗಿರೋದ್ರಿಂದ ಗಿಡಕ್ಕೆ ಯಾವುದೇ ರೀತಿಯಾದಂಥ ಡ್ಯಾಮೇಜ್ ಆಗಲ್ಲ. ನಾವು ಸುಣ್ಣನ ಬೇಕಾದರೆ ಡೈರೆಕ್ಟಾಗಿ ಮಣ್ಣಿಗೆ ಬಳಸ್ಕೊಬೋದು. ಯಾವಾಗ ಅಂತ ಆದರೆ ನಮ್ಮ ಮಣ್ಣಿನ ಫಲವತ್ತತೆ ಕಮ್ಮಿ ಆಗ್ತಾ ಬಂದಿದೆ ಅನ್ನೋ ಟೈಮ್ನಲ್ಲಿ ನಾವು ಸುಣ್ಣನ ಬೇಕಾದರೆ ಮಣ್ಣಿಗೆ ಸೇರಿಸ್ಕೊಬೋದು. ಹಾಗೆ ಈ ಮಾಡಿರುವಂಥ ಲಿಕ್ವಿಡ್ ಇದೆಯಲ್ಲ, ಇದನ್ನು ಕೂಡ ನಾವು ಮಣ್ಣಿಗೆ ಹಾಕ್ಕೊಬೋದು. ಜೊತೆಗೆ ಗಿಡಕ್ಕೆ ಕೂಡ ಸ್ಪ್ರೇ ಮಾಡ್ಕೊಬೋದು. ನಾವು ಸುಣ್ಣನ ನೆಲಕ್ಕೆ ಅಂದರೆ ಮಣ್ಣಿಗೆ ಬೆರೆಸೋದ್ರಿಂದ ನಮ್ಮ ಮಣ್ಣಿನ ಫಲವತ್ತತೆ ಅಂದರೆ ಪಿ ಹೆಚ್ ಲೆವೆಲ್ ಅನ್ನೋದು ಜಾಸ್ತಿ ಆಗುತ್ತೆ. ಗಿಡಗಳಿಗೆ ಬೇಕಾದ ಪೋಷಕಾಂಶ ಕೂಡ ಸಿಗುತ್ತೆ. ಅಂದರೆ ಕ್ಯಾಲ್ಸಿಯಮ್ಮು ಈ ರೀತಿಯಾದಂಥ ಅಂಶಗಳೆಲ್ಲ ಸುಣ್ಣದಲ್ಲಿರೋದ್ರಿಂದ ನಮ್ಮ ಗಿಡ ಅನ್ನೋದು ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ಬರಡಾಗಿರುವಂತಹ ಮಣ್ಣಿರುತ್ತೆ, ಅಂದರೆ ಇವಾಗ ಪಾಟ್ನಲ್ಲಿ ಗಿಡ ಹಾಕಿ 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 ಆ ಮಣ್ಣು ಯಾವುದಕ್ಕೂ ಬರದೆ ವೇಸ್ಟ್ ಆಗಿ ಹೋಗಿರುತ್ತಲ್ವ, ಅಂಥ ಮಣ್ಣಿಗೆ ಕೂಡ ನಾವು ಸುಣ್ಣನ ಬೆರೆಸ್ಬಿಟ್ಟು ಸ್ವಲ್ಪ ಸಮಯ ಬಿಟ್ಟರೆ ಅದ್ರ ಪಿ ಹೆಚ್ ಲೆವೆಲ್ ಅನ್ನೋದು ಜಾಸ್ತಿ ಆಗುತ್ತೆ. ಆವಾಗ ಅದು ನಮ್ಮ ಮತ್ತೆ ಗಿಡಗಳನ್ನು ಹಾಕಿ ಬೆಳೆಸೋದಕ್ಕೆ ಸರಿಯಾಗಿ ರೆಡಿಯಾಗಿರುವಂಥ ಮಣ್ಣಾಗಿರುತ್ತೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇನ್ಫಾರ್ಮೇಟಿವ್ ಅನಿಸಿದೆ, ಹಾಗೆ ತುಂಬಾ ಉಪಯೋಗ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇನ್ಫಾರ್ಮೇಟಿವ್ ಆಗಿದ್ದರೆ ಇದನ್ನು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿರಿ, ಹಾಗೆ ಹೆಚ್ಚಾಗಿ ಇದನ್ನು ಲೈಕ್ ಮಾಡಿರಿ. ನಾನು ಮತ್ತೆ ಯಾವುದಾದ್ರೂ ಹೊಸ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ love you all, bye bye.